ಓಕೆ, ಹಾಯ್, ನಮಸ್ತೆ ಸ್ನೇಹಿತರೆ. ನಮ್ಮ ಯಾರೋ ನಮ್ಮ ಊರಿನ ಹುಡುಗರು ಬಂದಿದ್ದಾರೆ. ಇವಾಗ ನಿಮಗೆ 500 ರೂಪಾಯಿ ಕೊಡ್ತೀನಿ. ನಾನು ಕೇಳೋ ಪ್ರಶ್ನೆಗೆ ಕರೆಕ್ಟಾಗಿ ಉತ್ತರ ಕೊಡಬೇಕು. ಎರಡು ಪ್ರಶ್ನೆ ಅದ್ರಲ್ಲಿ ಕರೆಕ್ಟಾಗಿ ಉತ್ತರ ಕೊಡಬೇಕು ಎರಡಕ್ಕೂ, ಆಯಿತಾ?
ಅದ್ರಲ್ಲಿ ಒಂದ್ಸತಿ ಸೈಕಲ್ ಕೊಡ್ಬೇಕು.
ಹಾಂ, ಇನ್ಸ್ಟಾಗ್ರಾಮಲ್ಲಿ ನನ್ನ ನೇಮ್ ಏನಂತ ಇದೆ?
Raghu Tumkur.
ಏ, ಗೊತ್ತಾ? ಓ ಸೂಪರ್. ಇನ್ನೂ ಒಂದು ಪ್ರಶ್ನೆ ಹೇಳಿದ್ರೆ ಪಕ್ಕ ನಿಮ್ಗೆ 500 ರೂಪಾಯಿ ಕೊಡ್ತೀನಿ, ಆಯಿತಾ? ಹಾಂ, ಇಲ್ಲೇ ತೆಗೆದು ಬಿಟ್ಟು ಕೊಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ನನಗೆ ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಫಾಲೋವರ್ಸ್ ಇದ್ದಾರೆ ಅಂತ ಹೇಳಬೇಕು. ಗೆಸ್ ಮಾಡ್ಬೋದು.
ಆಪ್ಷನ್ಸ್.
ಆಪ್ಷನ್ ಕೊಡಂಗಿಲ್ಲ. ಓಹೋ, 500 ರೂಪಾಯಿ ಹಿಂಗೆ ತೆಗೆದು ಕೊಡ್ತೀನಪ್ಪ. ಹಾಂ, ಹೇಳಿ ಒಂದು ಅಂದಾಜು, ನಿಮ್ಮ ಅಂದಾಜು ಎಷ್ಟಿರ್ಬೋದು?
12,500. 12K.
12K, 12,000. Okay, ನಿಮ್ಮದು?
12K.
ಅಲ್ಲ, ಸೇಮ್ ಹೇಳ್ಬೇಡಿ, ಸೇಮ್ ಹೇಳಿದ್ರೆ ಒಂದೇ ಬರುತ್ತಲ್ಲ. ನಿಮ್ದು ಎಷ್ಟು?
12K.
12,000. ನಿಮ್ಮದು?
13K.
Okay, ನೋಡೋಣ, ಚೆಕ್ ಮಾಡೋಣ. ಚಿನ್ನಿ.
ಫಹದ್.
ಫಹದ್, ನಿಮ್ಮ ಹೆಸರು?
ಅನಸ್.
13 ಮತ್ತು 12K ಹೇಳಿದ್ರು, ಬಟ್ ನನಗಿರೋದು 135K. So ಇವರು ಸೋತಿದ್ದಾರೆ ಸ್ನೇಹಿತರೆ. Okay, thank you.